इस दिवाली में आपकी डबल दिवाली का काम मैं करने वाला हूं। इस दिवाली में आपको एक बहुत बड़ा तोहफा देशवासियों को मिलने वाला है। हम next generation G S T reforms लेकर के आ रहे हैं।
ಪ್ರಧಾನಿ ನರೇಂದ್ರ ಮೋದಿ ಆಗಸ್ಟ್ ಹದಿನೈದಕ್ಕೆ GST ದರಗಳನ್ನು ಕಮ್ಮಿ ಮಾಡುವುದಾಗಿ ಭರವಸೆಯನ್ನ ಕೊಟ್ಟಿದ್ರು. ಒಂದು ತಿಂಗಳ ಒಳಗೇನೆ ದೇಶದ ಜನರಿಗೆ ಒಂದು ದೊಡ್ಡ ಉಡುಗೊರೆಯನ್ನು ಕೂಡ ಕೊಟ್ಟಾಗಿದೆ. ಹೌದು, ಸೆಪ್ಟೆಂಬರ್ ಮೂರನೇ ತಾರೀಕು ಹಣಕಾಸು ಸಚಿವೆ Nirmala Seetharaman GST ಮಂಡಳಿಯ ನಿರ್ಧಾರ ಏನೇನು ಅನ್ನೋದನ್ನ ಹೇಳಿದ್ದಾರೆ. ದಿನನಿತ್ಯದ ವಸ್ತುಗಳು, ಕಾರ್, ಎಸಿ, ಟಿವಿ, ರೆಫ್ರಿಜರೇಟರ್ ಎಲ್ಲಾ ವಸ್ತುಗಳ ಬೆಲೆಯಲ್ಲಿ ಇಳಿಕೆಯಾಗಿದೆ. ಈ GST ಸುಧಾರಣೆ ಅಂತಂದ್ರೆ ತೆರಿಗೆ ಸ್ಲ್ಯಾಬ್ಗಳಲ್ಲಿನ ಕಡಿತ ಸರ್ಕಾರದ ಆದಾಯಕ್ಕೆ ದೊಡ್ಡ ಹೊಡೆತ ಕೂಡ ಆಗುತ್ತೆ. ಸರ್ಕಾರ ಜಿಎಸ್ಟಿಯಿಂದ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಆದಾಯವನ್ನ ಕಳೆದುಕೊಳ್ಳುತ್ತೆ. ಸರ್ಕಾರದ ಖಾತೆಗಳು ಹದಗೆಡುತ್ತೆ. ಆದರೆ ಆರ್ಥಿಕತೆಯ ದೊಡ್ಡ ಉತ್ತೇಜನವನ್ನು ಪಡೆದುಕೊಳ್ಳುತ್ತೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕವನ್ನ ವಿಧಿಸಿದ್ದಾರೆ. ಸುಂಕ ವಿಧಿಸಿರೋದ್ರಿಂದ ಭಾರತೀಯ ಆಮದುಗಳು ಅಮೆರಿಕಕ್ಕೆ ದುಬಾರಿಯಾಗುತ್ತೆ. ಅಮೆರಿಕದಲ್ಲಿ ಭಾರತೀಯ ಸರಕುಗಳ ಬೆಲೆಗಳ ಹೆಚ್ಚಳದಿಂದ ಬೇಡಿಕೆ ಕಮ್ಮಿಯಾಗುವುದಕ್ಕೆ ಶುರುವಾಗಿದೆ. ಬೇಡಿಕೆ ಕಮ್ಮಿಯಾಗೋದು ಅಂದ್ರೆ ಅಮೆರಿಕಾಗೆ ರಫ್ತು ಮಾಡೋ ಭಾರತದಲ್ಲಿರೋ ಕೈಗಾರಿಕೆಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಕೈಗಾರಿಕೆಗಳಿಂದ ಪೂರೈಕೆ ಮೇಲೆ ಕೂಡ ಎಫೆಕ್ಟ್ ಆಗುವುದರಿಂದ ಉದ್ಯೋಗದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಕೈಗಾರಿಕೆಗಳು ಪರಿಣಾಮ ಬೀರೋದ್ರಿಂದ ಆರ್ಥಿಕತೆ ಮೇಲೂ ಕೂಡ ಅದು ದೊಡ್ಡ ಹೊಡೆತ ಕೊಡುತ್ತೆ. ಆದರೆ ಸರ್ಕಾರ ಟ್ರಂಪ್ ಅವರ ಸುಂಕಕ್ಕೆ GST ಸುಧಾರಣೆಯ ಮೂಲಕ ಪರಿಹಾರವನ್ನ ಕಂಡುಕೊಂಡಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ತುಪ್ಪದ ಮೇಲೆ ಅರವತ್ತೊಂದು ರೂಪಾಯಿ ಹಾಗೆ ಶಾಂಪೂ ಎಣ್ಣೆ ಮೇಲೆ ಅರವತ್ತೈದು ರೂಪಾಯಿ, ಹೀಗೆ GST ಕಡಿತದಿಂದ ಪ್ರತಿ ತಿಂಗಳು ಎಷ್ಟು ಉಳಿತಾಯ ಮಾಡ್ತಾರೆ ಅನ್ನೋ ಲೆಕ್ಕಾಚಾರವನ್ನ ಇಲ್ಲಿ ಅರ್ಥೈಸ್ಕೊಳ್ಬೇಕಾಗತ್ತೆ. ಈ ಸುಂಕದ ಕಾರಣದಿಂದ ಆರ್ಥಿಕತೆ ಮೇಲೆ ಎಲ್ಲಿ ಪರಿಣಾಮ ಬೀರುತ್ತೋ ಅದಕ್ಕೆ ಪ್ರತಿಕ್ರಿಯೆಯಾಗಿ GST ಸುಧಾರಣೆಯನ್ನ ಮಾಡುವ ಮೂಲಕ ಸರ್ಕಾರ ಆ ಪರಿಣಾಮವನ್ನ ತೆಗೆದುಹಾಕುವ ಪ್ರಯತ್ನ ಮಾಡ್ತಾ ಇದೆ. GST ದರಗಳಲ್ಲಿನ ಕಡಿತದಿಂದ ವಸ್ತುಗಳು ಅಗ್ಗವಾಗುತ್ತೆ. ಸರಕುಗಳ ಬೆಲೆಗಳಲ್ಲಿನ ಕಡಿತದಿಂದ ಖರೀದಿಗಳು ಹೆಚ್ಚಾಗುತ್ತೆ, ಬಳಕೆ ಹೆಚ್ಚಾಗುತ್ತೆ, ಬೇಡಿಕೆ ಹೆಚ್ಚಳದಿಂದ ಉದ್ಯಮ ಬೆಳೆಯುತ್ತೆ. ಹಾಗೆ ಅದು ಆರ್ಥಿಕತೆ ಮೇಲೆ ಸಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ. ಸುಂಕ ಹೆಚ್ಚಳದಿಂದ ರಫ್ತುಗಳ ಮೇಲೆ ಪರಿಣಾಮ ಬೀರ್ತಾ ಇದ್ದ ಭಾರತೀಯ ರೂಪಾಯಿ ದುರ್ಬಲಗೊಳ್ತಾ ಇದ್ದು, ಈಗ GST Slab ಕಡಿತದಿಂದ ಅದು ಉತ್ತೇಜನವನ್ನು ಪಡೆದುಕೊಳ್ಳುತ್ತೆ. ಈ GST ಬದಲಾವಣೆಗಳು ಆರ್ಥಿಕತೆ ಹಾಗೆ ಬಳಕೆ ಎರಡಕ್ಕೂ ತುಂಬಾ ಒಳ್ಳೆಯದು. GST ಕಡಿತದ ಜೊತೆಗೆ ಆರ್ಬಿಐನ ಬಡ್ಡಿ ದರದಲ್ಲಿನ ಕಡಿತ, ಆದಾಯ ತೆರಿಗೆಯಲ್ಲಿನ ರಿಯಾಯಿತಿ, ಹಣದುಬ್ಬರದ ಅಂಕಿಅಂಶಗಳು ಕಮ್ಮಿಯಾಗುವುದು ದೇಶದ ಬಳಕೆಯನ್ನ ಜಾಸ್ತಿ ಮಾಡುತ್ತೆ. ಜಿಎಸ್ಟಿಗೆ ಸಂಬಂಧಪಟ್ಟ ಹಾಗೆ ಬೇಡಿಕೆ ಹೆಚ್ಚಾಗುವ ನಿರೀಕ್ಷೆ ಕೂಡ ಇದೆ. GST ಸುಧಾರಣೆ ಮುಂದಿನ ನಾಲ್ಕರಿಂದ ಆರು ತ್ರೈಮಾಸಿಕಗಳಲ್ಲಿ GDP ಬೆಳವಣಿಗೆ ಒಂದರಿಂದ ಒಂದು ಪಾಯಿಂಟ್ ಎರಡರಷ್ಟು ಉತ್ತೇಜನವನ್ನ ಪಡೆದುಕೊಳ್ಳುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಕೂಡ ಇದೆ.
ಈ ಉತ್ತೇಜನ ಅಮೆರಿಕನ್ ಸುಂಕದ ಋಣಾತ್ಮಕ ಪರಿಣಾಮವನ್ನ ಬ್ಯಾಲೆನ್ಸ್ ಮಾಡುತ್ತೆ. ಮಾರುಕಟ್ಟೆಯ ತಜ್ಞರ ಪ್ರಕಾರ GST ಸ್ಲ್ಯಾಬ್ಗಳ ಏಕೀಕರಣ, ದರಗಳ ತರ್ಕಬದ್ಧಗೊಳಿಸುವಿಕೆ ಹಣದುಬ್ಬರವನ್ನ ಕಮ್ಮಿ ಮಾಡುತ್ತೆ, ಅಭಿವೃದ್ಧಿಯನ್ನ ಕೂಡ ಜಾಸ್ತಿ ಮಾಡುತ್ತೆ, ಗ್ರಾಹಕರ ಭಾವನೆಗಳನ್ನು ಕೂಡ ತಕ್ಕ ಮಟ್ಟಿಗೆ ಸುಧಾರಿಸಬಹುದು. GST ಸುಧಾರಣೆ ವ್ಯವಹಾರವನ್ನ ಸರಾಗವನ್ನಾಗಿ ಮಾಡುತ್ತೆ. ಅಂದ್ರೆ ಒಟ್ಟಾರೆ ಜಿಎಸ್ಟಿಯಲ್ಲಿನ ಈ ಬದಲಾವಣೆ ಮೂಲಕ ಸುಂಕದಿಂದ ಉಂಟಾಗೋ ನಷ್ಟವನ್ನ ಕಮ್ಮಿ ಮಾಡೋದಕ್ಕೆ ಪ್ರಯತ್ನಿಸಲಾಗ್ತಾ ಇದೆ. ಜಿಎಸ್ಟಿಯಲ್ಲಿನ ಬದಲಾವಣೆಗಳು ಸಾರ್ವಜನಿಕರಿಗೆ ಉಡುಗೊರೆಯನ್ನ ಕೊಟ್ಟಿದ್ದು ಮಾತ್ರ ಅಲ್ಲ, ಆರ್ಥಿಕತೆಗೆ ಕಾರ್ಯತಂತ್ರದ ಉತ್ತೇಜನವನ್ನ ಕೊಡುತ್ತೆ ಅಂತ ಆರ್ಥಿಕ ತಜ್ಞರೇ ಅಭಿಪ್ರಾಯ ಪಡ್ತಿದ್ದಾರೆ. ಜನರ ಖರೀದಿ ಶಕ್ತಿ, ಬಳಕೆಗೆ ಉತ್ತೇಜನ, ಹಣದುಬ್ಬರವನ್ನ ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಸುಧಾರಣೆಗಳ ಆಧಾರದ ಮೇಲೆ ಭಾರತದ GDP ಬೆಳವಣಿಗೆ ಶೇಕಡ ಎಂಟಕ್ಕಿಂತ ಹೆಚ್ಚಾಗತ್ತೆ.
इस वर्ष सिर्फ GST में ही कमी नहीं की गई, इनकम टैक्स में भी बहुत कम किया गया है। बारह लाख रुपए तक की इनकम पर टैक्स को जीरो किया गया है। आजकल तो आप I T R file कर रहे हैं, तब इस फैसले का सुखद एहसास और भी अधिक होता है कि नहीं, यानी इनकम में भी बचत और खर्च में भी बचत। अब ये डबल धमाका नहीं है तो क्या है। साथियों, आजकल महंगाई की दर भी बहुत निचले स्तर पर है, नियंत्रण में है। और यही तो प्रो पीपल गवर्नेंस है। जब जनहित और राष्ट्रहित में फैसले लिए जाते हैं तब देश आगे बढ़ता है। और इसलिए ही आज भारत की ग्रोथ करीब करीब एट परसेंट, आठ परसेंट है। यानी दुनिया में हम सबसे तेज गति से ग्रो कर रहे हैं। ये एक सौ चालीस करोड़ भारतीयों का सामर्थ्य है, एक सौ चालीस करोड़ भारतीयों का संकल्प है। और मैं आज देशवासियों को फिर कहूंगा, भारत को आत्मनिर्भर बनाने के लिए reforms का ये जो सिलसिला चलता रहेगा वो रुकने वाला नहीं है। साथियों, भारत के लिए आत्मनिर्भरता ये कोई नारा नहीं है। इस दिशा में ठोस प्रयास हो रहे हैं। मेरी आप सभी से, देश के सभी शिक्षकों से भी अपेक्षा है कि आत्मनिर्भर भारत के महत्व का बीजारोपण, इस विचार की सीडिंग निरंतर हर विद्यार्थी में करते रहें।